ಬೇಲೂರು ರಾಜ್ಯ ಪ್ರಾಥಮಿಕ ಶಾಲಾ ಶಿಕ್ಷಕರ ವಿವಿಧ ಬೇಡಿಕೆಗಳನ್ನು ಸರ್ಕಾರ ಪೂರೈಸಿದ ಸಂದರ್ಭದಲ್ಲಿ ರಾಜ್ಯ ಮಟ್ಟದ ಶೈಕ್ಷಣಿಕ ಮಹಾಸಮ್ಮೇಳನ, ಧನ್ಯತಾ ಸಮಾರಂಭ, ಸಂಘದ ಸುವರ್ಣ ಮಹೋತ್ಸವ ಹಾಗೂ ಗುರುವಂದನಾ ಸಮಾರಂಭವನ್ನು ಹಮ್ಮಿಕೊಳ್ಳಲಾಗಿದೆ ಎಂದು ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಜಿಲ್ಲಾಧ್ಯಕ್ಷೆ ಚೈತ್ರ ನಾಯಕರಹಳ್ಳಿ ಮಂಜೇಗೌಡ ಹೇಳಿದರು.
ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ದೀರ್ಘಾವಧಿಯ ಸಮಸ್ಯೆಗಳು ಬಗೆಹರಿಯುತ್ತಿರುವ ಕಾಲಘಟ್ಟದಲ್ಲಿ ಶಿಕ್ಷಕರ ನೂರಾರು ಬೇಡಿಕೆಗಳ ಈಡೇರಿಕೆಗಾಗಿ ಸರ್ಕಾರ ಮತ್ತು ಶಿಕ್ಷಣ ಇಲಾಖೆ ಶಿಕ್ಷಕರ ಸಂಘದ ಮುಖಾಂತರ ಈಡೇರಿಕೊಂಡಿದ್ದು, ಸಾಧಿಸಿದ್ದು ಬಹಳಷ್ಟಿದ್ದರೂ ಸಾಧಿಸಬೇಕಿದ್ದುದು ಇನ್ನೂ ಬಹಳಷ್ಟಿದೆ ಎಂಬ ಭಾವನೆಗೆ ಬಂದಿದ್ದು, ರಾಜ್ಯ ಮಟ್ಟದ, ಜಿಲ್ಲಾ, ತಾಲೂಕು ಮಟ್ಟದ ಪದಾಧಿಕಾರಿಗಳ ಸಹಕಾರದಿಂದ ಕಾರ್ಯಕ್ರಮ ನಡೆಯುತ್ತಿದ್ದು, ಇದೇ ಸಂದರ್ಭದಲ್ಲಿ ಶಿಕ್ಷಣ ಸಂಸ್ಥೆ ಐವತ್ತು ವರ್ಷ ಪೂರೈಸಿರುವ ಹಿನ್ನೆಲೆಯಲ್ಲಿ ಬೆಂಗಳೂರಿನ ಅರಮನೆ ಮೈದಾನದಲ್ಲಿ ಇದೇ ಫೆಬ್ರವರಿ ಇಪ್ಪತ್ತೆಂಟರ ಶನಿವಾರ ರಾಜ್ಯದ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಶಿಕ್ಷಣ ಸಚಿವರುಗಳಿಗೆ ಧನ್ಯತಾ ಸಮಾರಂಭ ಏರ್ಪಡಿಸಿತ್ತು. ಈ ಕಾರ್ಯಕ್ರಮದ ವೇದಿಕೆಯಲ್ಲಿ ರಾಜ್ಯಾಧ್ಯಕ್ಷರಾದ ಚಂದ್ರಶೇಖರ್ ನುಗ್ಗುಲಿ ಚಂದ್ರಶೇಖರ್ ನುಗ್ಗುಲಿ ಗೌರವಾಧ್ಯಕ್ಷರಾದ ಕೆ ನಾಗೇಶ್, ರಾಜ್ಯ ಪ್ರಧಾನ ಕಾರ್ಯದರ್ಶಿ ಚೇತನ್ ಇನ್ನು ಮುಂತಾದ ಪದಾಧಿಕಾರಿಗಳ ಸಮ್ಮುಖದಲ್ಲಿ ಸುವರ್ಣ ಮಹೋತ್ಸವದ ಕಿರೀಟ ತೊಡಿಸಿ ಗೌರವಿಸಲಾಗುತ್ತಿದೆ ಎಂದರು. ಅಧ್ಯಕ್ಷ ಪಾಲಕ್ಷ ಮಾತನಾಡಿ, ತಾಲೂಕಿನಲ್ಲಿ ಆರುನೂರ ಎರಡು ಪ್ರಾಥಮಿಕ ಶಿಕ್ಷಕರಿದ್ದು, ಅದರಲ್ಲಿ ನೂರ ಐವತ್ತಾರು ಪ್ರಾಥಮಿಕ ಶಾಲಾ ಶಿಕ್ಷಕರು ನೂರ ಐವತ್ತಾರು ಪ್ರಾಥಮಿಕ ಶಿಕ್ಷಕರಿದ್ದು, ಅವರ ಸಮಸ್ಯೆಗಳಿಗೆ ತಾಲೂಕು ಸಂಘವು ಸ್ಪಂದಿಸುತ್ತಿದ್ದು, ಜಿಲ್ಲೆಯ ಆಯ್ದ ಮಹಿಳಾ ಶಿಕ್ಷಕರಿಗೆ ಅಂದು ಸನ್ಮಾನ ಇದ್ದು, ನಮ್ಮ ಕೆಲ ಬೇಡಿಕೆಗಳಿಗೆ ಹಕ್ಕೊತ್ತಾಯ ಮಾಡುವುದು, ಶಾಲಾ ಮಕ್ಕಳ ಹಾಜರಾತಿ ಕುಂಠಿತದ ಕಾರಣಗಳಿಗೆ ಸ್ಥಳದಲ್ಲೇ ಸಮಸ್ಯೆಗಳನ್ನು ತಿಳಿಸುವುದು, ಆ ಸಮಯದಲ್ಲಿ ಕಾರ್ಯಾಗಾರ ಮಾಡುವುದು, ಸಂಘ ಆಗಿರುವ ಸಾರ್ಥಕ ಸೇವೆ ಹಾಗೂ ಸಾಧನೆಗಳನ್ನು ಹೇಳುವುದು, ಒಬ್ಬ ಸಾಧಕ ಶಿಕ್ಷಕರಿಗೆ ಜ್ಯೋತಿಬಾ ಫುಲೆ ಪ್ರಶಸ್ತಿ ನೀಡಿ ಗೌರವಿಸುವುದು, ಒಬ್ಬ ಸಾಧಕ ಶಿಕ್ಷಕಿಗೆ ಸಾವಿತ್ರಿ ಫುಲೆ ಪ್ರಶಸ್ತಿ ನೀಡಿ ಗೌರವಿಸುವುದು, ಸಮ್ಮೇಳನದಲ್ಲಿ ಸ್ಮರಣಾ ಸಂಚಿಕೆ ಪುಸ್ತಕ ಹೊರತರಲಾಗುತ್ತದೆ. ಸಂಘದ ಬಲವರ್ಧನೆಗಾಗಿ ಶಿಕ್ಷಕರ ಹಿತ ಕಾಪಾಡುವ ಉದ್ದೇಶದಿಂದ ಕಾರ್ಯಕ್ರಮ ಆಯೋಜಿಸಲಾಗಿದೆ. ತಾಲೂಕಿನ ಎಲ್ಲಾ ಶಾಲಾ ಶಿಕ್ಷಕರ ಶಿಕ್ಷಕಿಯರು ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕೆಂದು ಕೋರಲಾಗಿದೆ. ವಾಹನ ವ್ಯವಸ್ಥೆ ಒದಗಿಸಲಾಗಿದ್ದು, ಅಂದು ಶಾಲಾ ಮಕ್ಕಳಿಗೆ ಪಾಠದ ವಿಚಾರದಲ್ಲಿ ತೊಂದರೆಯಾಗದಂತೆ ಕಾರ್ಯಕ್ರಮದ ವೇಳಾಪಟ್ಟಿ ಮಾಡಲಾಗಿದೆ ಎಂದರು.
ಪಾಠ ಮಾಡಲಿಕ್ಕೆ ಬಿಡಿ, ನಮಗೆ ಆನ್ಲೈನ್ ಕೆಲಸಗಳು ಬೇಡ, ನಾವು ಸರ್ಕಾರಿ ಕೆಲಸ ಮಾಡ್ಕೊಡ್ತೀವಿ, ಈಗ ಚುನಾವಣೆಯನ್ನ ಮಾಡ್ಕೊಡ್ತೀವಿ, ಎಲ್ಲಾ ರೀತಿ ಕೆಲಸಗಳನ್ನ ಮಾಡ್ಕೊಡ್ತೀವಿ, ಆದ್ರೆ ಬೋಧಕೇತರ ಕೆಲಸಗಳಿಂದ ನಮ್ಮನ್ನ ಕೈ ಬಿಡಿ ಅನ್ನೋದು ಒಂದು ದೊಡ್ಡ ನಮ್ಮ ಹಕ್ಕೊತ್ತಾಯ ಸರ್. ಯಾಕಂದ್ರೆ ಸರ್ಕಾರಿ ಶಾಲೆಗಳಲ್ಲಿ ಮಕ್ಕಳ ಸಂಖ್ಯೆ ಕಡಿಮೆ ಆಗ್ತಾ ಇದೆ, ಮತ್ತೆ ಒಂದಿಷ್ಟು ಕೆ ಪಿ ಎಸ್ ಶಾಲೆಗಳನ್ನ ಅಪ್ಗ್ರೇಡ್ ಮಾಡಿ ಒಂದಿಷ್ಟು ಶಾಲೆಗಳಲ್ಲಿ ಇಂಗ್ಲಿಷ್ ಮಾಧ್ಯಮವನ್ನ ಕೊಡಿ, ಜೊತೆಗೆ ಪೂರ್ವ ಪ್ರಾಥಮಿಕ ಶಾಲೆಗಳನ್ನ ನಮಗೆ ಕೊಡಿ, L K G U K ಜಿಯನ್ನ ಕೊಡಿ. ಒಂದನೇ ಕ್ಲಾಸ್ವರೆಗೂ ಮಕ್ಕಳು, ಐದು ವರ್ಷ ಆರು ವರ್ಷದವರೆಗೂ ಮಕ್ಕಳು ಯಾರು ಮನೇಲಿ ಇರಲ್ಲ sir. L K G U K G ನಮ್ಮ ಸರ್ಕಾರಿ ಶಾಲೆಗಳಿಗೆ ಬೇಕು. ಹಾಗಾಗಿ ಸರ್ಕಾರಿ ಶಾಲೆಗಳಿಗೆ ಎಲ್ಲಾ ಶಾಲೆಗಳಲ್ಲಿ L K G U K G ಈಗ ಕೆ ಪಿ ಎಸ್ ಶಾಲೆನಲ್ಲಿ ಇದೆ. ಆ ಸರ್ಕಾರಿ ಶಾಲೆ ಎಲ್ಲಾ ಶಾಲೆಗಳಲ್ಲಿ ನಮಗೆ L K G U K ಜಿಯನ್ನ ಕೊಡಿ ಅಂತ ಒಂದಿಷ್ಟು ಹಕ್ಕೊತ್ತಾಯವನ್ನು ಇಟ್ಕೊಂಡು, ಜೊತೆಗೆ ನಮಗೆ ಮಾಡಿರುವಂತಹ ಕೆಲಸಗಳಿಗೆ ನಾವು ಸರ್ಕಾರಕ್ಕೆ ಧನ್ಯತವನ್ನ ಧನ್ಯತೆಯನ್ನ ಅರ್ಪಿಸಕ್ಕೋಸ್ಕರ ಈ ಧನ್ಯತಾ ಸಮಾರಂಭ ಜೊತೆಗೆ ಒಂದಿಷ್ಟು ಹಕ್ಕೊತ್ತಾಯವನ್ನ ನಾವು ಮಾಡ್ತಾ ಇದೀವಿ.
ನಿಟ್ಟಿನಲ್ಲಿ ಒಂದು ಕಾರ್ಯಾಗಾರವನ್ನು ರಾಜ್ಯ ಹಂತದಲ್ಲಿ ಹಮ್ಮಿಕೊಳ್ಳಲಾಗಿದೆ.
ಆ ಶೈಕ್ಷಣಿಕ ಕಾರ್ಯಾಗಾರದಲ್ಲಿ ಇಲಾಖೆಯ ಸಚಿವರಿಗೆ ಮತ್ತು ಮುಖ್ಯಮಂತ್ರಿಗಳಿಗೆ, ಉಪಮುಖ್ಯಮಂತ್ರಿಗಳಿಗೆ ಧನ್ಯತಾ ಸಮಾರಂಭ ಕಾರ್ಯಕ್ರಮವನ್ನು ಆಯೋಜಿಸಿ ಅಭಿನಂದನೆಯನ್ನು ಸಲ್ಲಿಸಲಾಗ್ತದೆ. ನಮ್ಮ ಸಂಘ ನಿರಂತರವಾಗಿ
ಇದು ಯಾವ ಎಲ್ಲಿ ಮಾಡೋದು ಶೈಕ್ಷಣಿಕ ಕಾರ್ಯಾಗಾರ? ಅಲ್ಲೇ ಅದೇ ಪ್ರದೇಶದಲ್ಲ?
ಅಲ್ಲೇ ರಾಜ್ಯ ಮಟ್ಟದಲ್ಲಿ ಸಂಘದ ಐವತ್ತು ಯಾವ್ದು ಸಂಘದ ಮಹೋತ್ಸವ ಕಾರ್ಯಕ್ರಮವನ್ನು ಆ ದಿನನೇ ಹಮ್ಮಿಕೊಳ್ಳಲಾಗಿದೆ.
ಇದು ಇದು ಸಂಘದ ವತಿಯಿಂದಲೇ ಮಾಡ್ತಿರೋದಾ?
ನಿಮ್ಮ ಸಂಘಕ್ಕೆ ಐವತ್ತು ವರ್ಷ ಆಗಿದೆ.
ಐವತ್ತು ವರ್ಷ ಐವತ್ತು ವರ್ಷ ಐವತ್ತೈದು ವರ್ಷ ತುಂಬಿದೆ. ಎಂಟು ವರ್ಷಗಳ ಕಾಲ ಮಾಡ ಯಾವುದೇ ಕಾರ್ಯಕ್ರಮ ಮಾಡದೇ ಇರೋ ಕಾರಣದಿಂದ ಈಗ ಸುವರ್ಣ ಮಹೋತ್ಸವ ಕಾರ್ಯಕ್ರಮವನ್ನು ಮಾಡೋಣ ಅಂತೇಳಿ ತೀರ್ಮಾನ ಕೈಗೊಂಡಿದೆ.
ಗೋಷ್ಠಿಯಲ್ಲಿ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಬಸವರಾಜ್, ತಾಲೂಕು ಪ್ರಧಾನ ಕಾರ್ಯದರ್ಶಿ ರಘುಕುಮಾರ್, ಸಹ ಕಾರ್ಯದರ್ಶಿ ಲತಾ, ನಿರ್ದೇಶಕರಾದ ಜಯಣ್ಣ, ರವಿ ಹಾಜರಿದ್ದರು. Ganesh, TV forty six news Kannada, Belur.
You are watching T V forty-six News Kannada.